ಮೂರು ಘಟಕಗಳಿದ್ದರೂ ನಿರುಪಯುಕ್ತ, ಸಮಸ್ಯೆ ನಿವಾರಣೆಗೆ ಅಧಿಕಾರಿಗಳ ನಿರ್ಲಕ್ಷ್ಯ. ಹುನಗುಂದ ಗ್ರಾಮಸ್ಥರಿಗೆ ಶುದ್ಧ ಕುಡಿಯುವ ನೀರಿನಿಂದ ವಂಚಿತ. ಮುಂಡಗೋಡ ತಾಲೂಕಿನ ಹುನಗುಂದ ಗ್ರಾಮದಲ್ಲಿ ಮೂರು ಶುದ್ಧ ಕುಡಿಯುವ ನೀರಿನ ಘಟಕಗಳಿದ್ದರೂ ಗ್ರಾಮದ ಜನರಿಗೆ ಮಾತ್ರ ಹಲವಾರು ವರ್ಷಗಳಿಂದ ಅಶುದ್ಧ ನೀರೇ ಕುಡಿಯುವಂತಾಗಿದೆ. ಹುನಗುಂದ ಗ್ರಾಮವು ಮುಂಡಗೋಡ ತಾಲೂಕಿನ 97 ಹಳ್ಳಿಗಳ ಪೈಕಿ ಅತಿ ಹೆಚ್ಚು ಜನಸಂಖ್ಯೆ ಹೊಂದಿದ ಗ್ರಾಮವಾಗಿದ್ದು, ಕರ್ನಾಟಕ ಮೂಲಸೌಕರ್ಯ ಅಭಿವೃದ್ಧಿ ನಿಗಮ ಮತ್ತು ಗ್ರಾಮೀಣ ಕುಡಿಯುವ ನೀರು ಮತ್ತು ನೈರ್ಮಲ್ಯ ಇಲಾಖೆಯಿಂದ ಮೂರು ಶುದ್ಧ ಕುಡಿಯುವ ನೀರಿನ ಘಟಕಗಳನ್ನು ಸ್ಥಾಪಿಸಲಾಗಿದೆ. ಆದರೆ ಗ್ರಾಮದ ಜನರ ದೌರ್ಭಾಗ್ಯವೋ ಅಧಿಕಾರಿಗಳ ನಿರ್ಲಕ್ಷ್ಯವೋ ಗೊತ್ತಿಲ್ಲ. ಅದರಿಂದ ನೀರು ಬರೋದಿರಲಿ, ಎಲ್ಲ ಯಂತ್ರೋಪಕರಣಗಳು ತುಕ್ಕು ಹಿಡಿಯುತ್ತಿದೆ. ಆದರೆ ಜನ ಮಾತ್ರ ಅದೇ ಸವಳು ನೀರು ಕುಡಿಯುವುದು ಮಾತ್ರ ತಪ್ಪಿಲ್ಲ. ಇದಕ್ಕೆ ಉತ್ತರ ಕೊಡುವವರು ಯಾರು? ಆದರೆ ಸದರಿ ಗ್ರಾಮದವರು ಸಾರ್ವಜನಿಕ ನಲ್ಲಿಯಿಂದ ಬರುವ ನೀರನ್ನು ಕುಡಿದು ಹಲವಾರು ರೋಗಗಳಿಗೆ ತುತ್ತಾಗುತ್ತಿದ್ದಾರೆ. ಒಂದು ದಿನ ಜಂಗು ಮಿಶ್ರಿತ ನೀರು ಬಂದರೆ ಮತ್ತೊಂದು ದಿನ ಸಿಹಿ ನೀರು ಬರುತ್ತದೆ. ಯಾಕೆ ಎಂದು ಕೇಳಿದರೆ ಅಂತರ್ಜಲ ಕಡಿಮೆಯಾಗಿದೆ ಎಂದು ಬೇಜವಾಬ್ದಾರಿತನ ತೋರಿಸುತ್ತಾರೆ. ಸಂಬಂಧಪಟ್ಟ ಇಲಾಖೆಯವರು ಈಗಲಾದರೂ ಎಚ್ಚೆತ್ತುಕೊಳ್ಳುತ್ತಾರಾ ಇಲ್ಲವೋ ಎಂಬುದನ್ನು ಕಾದು ನೋಡಬೇಕಿದೆ. BS ತೋಟಯ್ಯನವರ್.
ಸುಮ್ಮನೆ ಈಗ ನಮ್ಮೂರಿಗೆ ಇದನ್ನು ಕುಂಡ್ರಿಸಿದ್ದು ಒಂದು ವರ್ಷದ ಮೇಲೆ ಆಯ್ತು. ಅಲ್ಲಿಂದ ಅವಾಗ ಒಂದು ಸ್ವಲ್ಪ ಒಂದಿನ ಅಟ್ ನಡೀತ. ಅಲ್ಲಿಂದ ಬರ್ತಾರೆ, ನೋಡ್ತಾರೆ, ಹೋಗ್ತಾರೆ. ಅದಕ್ಕೆ ಗಟ್ಟಿಯಾಗಿ ನಾನು ಹೇಳೇ ಹೇಳ್ತೇನೆ ಅವ್ರಿಗೆ, ನೋಡಿಪ್ಪ ನಮ್ಮ ಮಳೆವು ಹಿಂಗದಾವು, ಇವು ಕೆಲವರು ಜೋಡಿ ಅದಾರ, ನಮ್ಮದು ಜೋಡಿ ಇಲ್ಲ, ಜೋಡಿ ಹೋಗಿ ಇಲ್ಲ, ನಾವರ ಒಂಟ ಹಿಡ್ಕೊಂಡನ್ನ ಕುಡಿಯಕ್ಕೆ ನೀರು ಉಪಾಸ್ತೇವೆ. ಆದರೆ ಇವರು ಬರೋದು ನೋಡೋದು ಅದರ ಮಾಡ್ತೇವೆ ನೋಡ್ತೇವೆ ಅಂತ ಹೇಳೇ ಹೋಗ್ತಾರೆ. ನನ್ನ ಮನೆ ಇಲ್ಲೇ ಹಿಂಗೆ ನಡೆದಿದ್ದ ಇವತ್ತಿಗೆ ಇಲ್ಲ. ಅದು
ಎಷ್ಟು ವರ್ಷ ಆತ್ರಿ ಇದನ್ನ ಹಾಕಿ?
ಈ ಹಾಕಿ ಒಂದು ವರ್ಷದ ಮೇಲೆ ಆತ್ರಿ ಇದು.
ನೀರು ಒಯ್ತಿದ್ರಾ?
ನೀರು ಏನು ಆಗ ಒಟ್ಟು ಅವ್ರು ಬಂದಾಗ ಒಟ್ಟು ಚಲೋ ಆಗೋದು, ಮತ್ತು ಅವ್ರ ಹತ್ರ ಹೋದ್ರಂದ್ರೆ ಅದು ಬಂದಾಗ್ಬಿಡೋದು.
ಹಾಂ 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 ಸರಿ.
ಇಷ್ಟು ಮಾತ್ರ ನಾನು ನೋಡಬಲ್ಲೆ.
ಹಾಂ ಸರಿ.
ಮತ್ತು ನೀವು ಬೇಕಾದ್ರೆ ಹುಷಾರು ಬಲ್ಲ ಕೇಳ್ಕೊಬೋದು.
ಸರಿ.
ಇಷ್ಟು ಯಾಕಂದ್ರೆ.